ಎಲ್ರಿಗೂ ನಮಸ್ಕಾರ, ನಿಮ್ಮ RJ AVINASH. ನಾನು ಆ್ಯಕ್ಚುಲಾಗಿ ಬಹಳಷ್ಟು ಜನ ಹೇಳ್ತಾ ಇದ್ರು ಎಸ್.ಎಲ್. ಭೈರಪ್ಪನವ್ರ ಬಗ್ಗೆ ತಾವು ಮಾತನಾಡಿ ವಿಡಿಯೋ ಮಾಡಿ ಅಂತ. ನನಗೆ ಸಮಯ ಆಗಿತ್ತಿಲ್ಲ. ನವರಾತ್ರಿ ನಮ್ಮ ಮೈಸೂರು ರೇಡಿಯೋದ ಮನೆ ಮನೆ ಗೊಂಬೆ ಸ್ಪರ್ಧೆ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ದೆ. ನಾನು ಹೋಗಿದ್ದೆ ಅವರ ನಿವಾಸಕ್ಕೆ, ಸರಸ್ವತಿ ಅಮ್ಮ ಅವ್ರ ಜೊತೆ ಮಾತನಾಡಿದೆ. ನನ್ನ ಅವರ ನಂಟು ಬಹಳಷ್ಟು ವರ್ಷಗಳಿದ್ದು. ನಾವು ನವಿಲ್ ರಸ್ತೆನಲ್ಲಿದ್ವಿ. ಆವಾಗ ಪ್ರಧಾನ ಗುರುದತ್ ಅವರು ಮತ್ತು Dr.ಎಸ್.ಎಲ್. ಭೈರಪ್ಪನವರು ವಾಕಿಂಗ್ ಬರ್ತಾಯಿದ್ರು. ಆಂದೋಲನ ಸರ್ಕಲ್ ತನಕ ವಾಕಿಂಗ್ ಬಂದ್ಬಿಟ್ಟು ಹಂಗೆ ಆ ಕಡೆ ಡಬಲ್ ರೋಡು ಹೋಗಿ, ನನಗೆ ಅವರು ಭೈರಪ್ಪನವರು ಅಂತ ಗೊತ್ತೇ ಇಲ್ಲ. ಒಂದ್ಸತಿ ಯಾರೋ ಹೇಳಿದ್ರು ಅವರು Dr.ಎಸ್.ಎಲ್. ಭೈರಪ್ಪನವರಪ್ಪ, ಬಹಳ ದೊಡ್ಡ ಸಾಹಿತ್ಯವನ್ನು ಬರೆಯೋರು ಅಂತ. ಆವಾಗ ನನಗೆ ಅವ್ರದ್ದು ಧರ್ಮಶ್ರೀ ಮತ್ತು ಆವರಣ ಇದೆಯಲ್ಲ, ಅದು ತುಂಬ ಒಂದು ರೀತಿ ಕಾಡೋಕ್ಕೆ ಶುರು ಆಯಿತು. ಒಬ್ಬ ಲೇಖಕ ಹೇಗೆಲ್ಲ ರಿಸರ್ಚ್ ಮಾಡಿ ಒಂದು ಪ್ರಾಡಕ್ಟನ್ನು ಜನರಿಗೆ ಕೊಡ್ಲಿಕ್ಕೆ ಸಾಧ್ಯ, ಅದು ಬೇರೆನೇ ಒಂದು ಆಯಾಮ ಆವರಣ ಆಗಿರ್ಬೋದು. ಮತ್ತು ಅವರ ಆತ್ಮಕತೆ ಬಿತ್ತಿ ಓದಿದಾಗ, ನಾನು ಹಾಸನದವನೇ, ಅವರು ಹೊಯ್ಸಳ ಕರ್ನಾಟಿಗರೇ ನಮ್ಮ ಥರ. ಈ ಹಾಸನ, ಚಿಕ್ಕಮಗಳೂರು ಇಲ್ಲಿರೋ ಹೊಯ್ಸಳ ಕರ್ನಾಟಕರ ಸಂಸಾರಗಳು, ಫ್ಯಾಮಿಲಿಗಳು ಹೇಗಿರುತ್ತೆ ಅನ್ನೋ ಚಿತ್ರಣ ಇದೆಯಲ್ಲ, ಅದು ಬಹುಶಃ ನನಗೂ ಅಯ್ಯೋ ಎಷ್ಟು ಚೆನ್ನಾಗಿ ಬರೀತಾರಪ್ಪ ನಮ್ಮ ಬಗ್ಗೆ ಅಂತ ಅನಿಸ್ಬಿಡ್ತು ನನಗೆ. ಅವರ ಒಂದು ಸಾವು, ನಾನು ಆ್ಯಕ್ಚುಲಾಗಿ ಬೇರೆಯವ್ರ ಥರ ಕನ್ನಡ ಸಾರಸ್ವತ ಲೋಕಕ್ಕೆ ಇದೊಂದು ತುಂಬ ದುಃಖದ ದಿನ ಹಾಗೆಲ್ಲ ಏನು ಹೇಳಲ್ಲ. ಅವರ ಭೌತಿಕವಾಗಿ ನಮ್ಮಿಂದ ಮರೆಯಾಗಿದ್ದಾರೆ ಅಷ್ಟೆ. ನನ್ನ ಪ್ರಕಾರ ಭೈರಪ್ಪನವರು ಪುಸ್ತಕಗಳ ಮುಖಾಂತರ ಇವತ್ತಿಗೂ ಜೀವಂತವಾಗಿದ್ದಾರೆ. ಅವರ ದೇಹಕ್ಕೆ ನಾವು ಅಂಟ್ಕೊಳ್ಳೋದು ಬೇಡವೇ ಬೇಡ. ಮತ್ತು ಅವರು ಅಧ್ಯಾತ್ಮದ ಪರಾಕಾಷ್ಠೆಗೆ ಹೋಗಿ ವಾಪಸ್ ಬರ್ತಾರೆ. ಮತ್ತು ಅವರ ಒಂದು ದೃಷ್ಟಿ ಇದೆಯಲ್ಲ ಮಹಾಭಾರತದ ಪರ್ವ ಕಾದಂಬರಿನಲ್ಲಿ, ಅವರ ವಿಷನ್ ಹೆಂಗಿದೆ ಮಹಾಭಾರತನ, ಈ ಸುಂದರಕಾಂಡನ ನೀವು ಓದಿದ್ರೆ ರಾಮಾಯಣದ ಬಗ್ಗೆ ಅವರ ವಿಷನ್ ಯಾವುದು, ಅವರ ಟ್ರೀಟ್ಮೆಂಟ್ ಏನು, ಒಂದು ಹೊಸ ಆಯಾಮದ ಕಡೆ ಹೌದಲ್ವಾ ನಾವು ಹಿಂಗೆ ಯೋಚನೆ ಮಾಡ್ಬೋದಲ್ವಾ ಅನ್ನೋದು ನಮಗೆ ತೋರಿಸ್ಕೊಡುತ್ತೆ. ಹಾಗಂದ ಮಾತ್ರಕ್ಕೆ ಕೆಲವರು ಭೈರಪ್ಪನವರು ದೇವ್ರನ್ನ ನಂಬಲ್ಲ ಅಂತಲ್ಲ, ಅವರ ವಿಷನ್ ಬೇರೆ ಅಷ್ಟೇ, ದೇವರ ಬಗ್ಗೆ ಅವರ ಪರಿಕಲ್ಪನೆ ಬೇರೆ. ಇಂಥ ಒಬ್ಬ ಸಾಹಿತಿ Dr.ಎಸ್.ಎಲ್. ಭೈರಪ್ಪನವರು, ಅವ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗತ್ತೆ, ಏನು ಹೇಳಿದ್ರು ಕಡಿಮೆನೆ. ನಾನು ಹೇಳೋದು ನಿಜವಾದ ಅಕ್ಷರ ಸೇವೆ ಅವ್ರಿಗೆ ಮಾಡಬೇಕು ಅಂತಂದರೆ ಅವರ ಆವರಣ ಒಂದು ಕೃತಿನ ಯಾರಿಗಾರು ನೀವು ಮದುವೆ ಮನೆ ಅಥವಾ ಬರ್ತ್ಡೇಗೆ ಹೋದಾಗ ಆ ಪುಸ್ತಕನ ಒಂದು ಗಿಫ್ಟ್ ಮಾಡಿ, ಕನ್ನಡದ ಒಂದು ಪುಸ್ತಕನ ಒಂದು ಗಿಫ್ಟ್ ಮಾಡಿ. ಸೊ that ಅದರಿಂದ ಅವರಿಗೆ ನಿಜವಾದ ಒಂದು ಗೌರವವನ್ನು ನಾವೆಲ್ಲರೂ ತಂದುಕೊಡ್ಬೇಕು. ಅವ್ರ ಬಗ್ಗೆ ಮಾತಾಡ್ತಾ ಹೋದರೆ ನಾನು ಸಂಜೆ ತನಕ ಮಾತಾಡ್ತೀನಿ. ನನಗೆ ತುಂಬ ಪ್ರೀತಿ ಕೊಟ್ಟಂಥವ್ರು. ಅವ್ರ ಮನೆಗೆ ಹೋಗಿದ್ದಾಗ ಒಂದು ಸತಿ ಮೊಸರು ಅವಲಕ್ಕಿ ತಿನ್ಕೊಂಡು ಹೋಗಪ್ಪ ಅಂತ ಹೇಳಿದ್ರು ಅವರು. ಮನೆಗೆ ಬಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡೋರು. ಮೊಸರು ಅವಲಕ್ಕಿನ ತಿನ್ಕೊಂಡು ಹೋಗಬೇಕು ನೀನು ಅಂತ ಹೇಳ್ತಾಯಿದ್ರು. ನಾನು ತುಂಬ ಚಿಕ್ಕವನು ಅವ್ರ ಮನೆಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ. ನಾನು ಅವಾಗ PUC ಓದ್ತಾ ಇದ್ದೆ, SLCನ PUCನ ಓದ್ತಾ ಇದ್ದೆ. ತುಂಬ ಪ್ರೀತಿಯಿಂದ ಚೆನ್ನಾಗಿ ಓದಬೇಕಪ್ಪ ನೀನು ಅಂತ ಹೇಳಿದರು. ನನಗೆ ಅವರು MSc biotechnology ಮಾಡಪ್ಪ, ಆರ್ಟ್ಸಿಗೆ ಬರಬೇಡ ಅಂತ ಹೇಳಿದರು ಅವರು. ಆ ಸಜೆಷನ್ ನನಗೆ Dr.ಎಸ್.ಎಲ್.ಭೈರಪ್ಪನವ್ರು ಕೊಟ್ಟಿದ್ದು. ಸೊ ನಾನಾದರೂ ಕೂಡ ಆರ್ಟ್ಸಿಗೆ ಬಂದೆ, ಜರ್ನಲಿಸಮ್ ಮಾಡಿದೆ. ಸಿಚುಯೇಷನ್ ಹಾಗೆ ತೊಗೊಂಬಂತು ನನ್ನ. ತುಂಬ ಎಮೋಷ್ನಲ್ ಆಗ್ತೀನಿ ಅವ್ರ ಬಗ್ಗೆ ಮಾತಾಡಬೇಕಂದ್ರೆ. Thank you, ನಮಸ್ಕಾರ.